Hi friends, welcome back to my channel Kavana's Vlogs. ನಾನಿವತ್ತು ಶ್ರಾವಣ ಶನಿವಾರದ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಆಲ್ರೆಡಿ ಕಸ ಗುಡಿಸಿ ಒರೆಸಿ ಹಾಗೆ ಪೂಜೆ ಕೂಡ ಆಗಿದೆ, ಎಲ್ಲರೂ ಸ್ನಾನ ಆಗಿದೆ, ಹಾಗೆ ಪೂಜೆ ಕೂಡ ಆಗಿದೆ. ಅಚ್ಚುನ ಗೋವಿಂದನ ಕರ್ಕೊಂಡು ಹೋಗಿದ್ದು ಬಂದು ಅದಾದ ನಂತರ ನಾವು ಅಡುಗೆಗೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆಗೆ ಆಲ್ರೆಡಿ ಸೊಪ್ಪು ಆಗಿರ್ಬೋದು, ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಆಲ್ರೆಡಿ ಬಿಡಿಸಿ ಇಟ್ಕೊಂಡಿದ್ದೀವಿ, ಅದರಿಂದ ಬೇಗ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಎನ್ನುವಂಥ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಪಕ್ಕದಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಮೊದಲಿಗೆ ರಂಗೋಲಿನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆ ನೀಟಾಗಿ ಮೆಟ್ಲೆಲ್ಲ ತೊಳೆದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀವಿ.
ಅನ್ನು ನೀಟಾಗೆ.
ಇವಾಗ ಅಚ್ಚು ಗೋವಿಂದಂಗೆ ಹೋಗಿದ್ದೀನಿ. ಅಣ್ಣನ ಮನೆಗೆ ಹೋಗಿದ್ದೆ ಗೋವಿಂದಂಗೆ. ತುಂಬಾ ಚೆನ್ನಾಗಿತ್ತು, ಅವನು ತುಂಬ ಖುಷಿ ಕೊಡ್ತಿತ್ತು. ನಮ್ಮ ಕಡೆ ಯಾವಾಗಲೂ ಶ್ರಾವಣ ಶನಿವಾರ ಸಹ ಗಂಡು ಮಕ್ಕಳಿರೋರು ಈ ರೀತಿ ಗೋವಿಂದಂಗೆ ಹೋಗ್ತಾರೆ. ಅದಾಗಿದ ನಂತರ ನೋಡ್ತಾ ಇರ್ಬೋದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ. ನಾವು ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀವಿ. ಪೂಜೆ ಮಾಡಬೇಕಾದ್ರೇ ಮೊಸರನ್ನ ಮಾಡಿ ಎಡೆಗಿಟ್ಬಿಡ್ತೀವಿ. ಅದಾಗಿದ ನಂತರ ಸಂಜೆ ನಾವು ನಾನ್ ವೆಜ್ ಮಾಡಿ ಎಡೆಗಿಡ್ತೀವಿ. ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀವಿ. ಕೆಲವರು ಎಲ್ಲ ಅಡುಗೆ ಆಗಿದ ನಂತರ ಪೂಜೆ ಮಾಡ್ತಾರೆ. ನಾವು ಚಿಕನ್ ನಾನ್ ವೆಜ್ ಎಲ್ಲ ಮುಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಪೂಜೆ ಮಾಡಿ ಮೊಸರನ್ನ ಇಟ್ಬಿಡ್ತೀವಿ. ಮತ್ತು ದೇವ್ರ ಮನೆಗೆ ಹೋಗೋದಿಲ್ಲ ಚಿಕನ್ ಮುಟ್ಟಿದ ನಂತರ. ಅದಾದ ನಂತರ ದಾಸಪ್ಪರು ಬಂದಮೇಲೆ ಅವರು ಆಚೆಗಡೆನೇ ಎಡೆಗಿಟ್ಕೋತಾರೆ. ನೀವು ಯಾವ ರೀತಿ ಶ್ರಾವಣ ಶನಿವಾರ ಮಾಡ್ತೀರಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.
ಹಂಗೆ ಬರ್ಬೇಕು ನೀಟಾಗಿ.
ನಮ್ಮನೇಲಿ ತುಂಬಾ ಚೆನ್ನಾಗಾಗುತ್ತೆ, ಎಲ್ಲ ನೆಂಟರುಗಳು ಬಂದಿರ್ತಾರೆ, ತುಂಬಾ ಚೆನ್ನಾಗಾಗುತ್ತೆ.
ಅಳ್ಳಾಡ್ಸ್ಬಾರ್ದಾ?
ನಾನಿವಾಗ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಮೊದಲು ಪೂಜೆ ಮಾಡಿಬಿಡ್ತೀನಿ, ಅದಾಗಿದ ನಂತರ ಮೊಸರನ್ನ ಆಮೇಲೆ ಎಡೆಗಿಡ್ತೀನಿ. ಹಾಗೆ ಗೋವಿಂದಂಗೆ ಹೋಗಿರುವಂಥ ಏನು ಪಾತ್ರೆ, ಅಕ್ಷಯ ಪಾತ್ರೆ ಅಂತ ಅಂತಾರಲ್ಲ, ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತೀವಿ ನಾವು.
ಬಂದಿರು.
ಮುಖ ಎಲ್ಲ ಸೈಡಿಂದ ತೆಗಿ, ಮುಖ ಎಲ್ಲ ಬರಲಿ.
ಬರ್ತೈತಾ? ಹಾ, ಇಲ್ಲ, ಕರೆಕ್ಟಾಗೈತೆ.
ಫುಲ್ ಮಾಡಿ ಬಟ್ಟಲ್ ಥರ ಮಾಡಬೇಕದ. ಹಾ, ಹಂಗೆ ಈಗ ಹಾಕು.
ಇಲ್ಲಿ ಆಂಟಿ ಅಕ್ಕಿ ಸೋಸ್ತಾ ಇದ್ದಾರೆ. ಗೋವಿಂದಂಗೆ ಹೋಗಿ ಬಂದಿದಂಥ ಅಕ್ಕಿ ಇವು. ನಾವು ಈ ಅಕ್ಕಿನ ಸಂಜೆ ಅನ್ನಕ್ಕೆ ನಾವು ಯೂಸ್ ಮಾಡ್ಕೊಳ್ತೀವಿ. ಬಿರಿಯಾನಿ ಮಾಡಿದ್ರೆ ಬಿರಿಯಾನಿಗೆ ಹಾಕೋತೀವಿ, ಅಥವಾ ಅನ್ನ ಮಾಡಿದ್ರೆ ಅನ್ನಕ್ಕೆ ಹಾಕೊಳ್ತೀವಿ.
ಆಂಟಿ, ಎಷ್ಟೈತೆ ದುಡ್ಡು?
ಹಾಗೆ ಇದರಲ್ಲಿ ಬಂದಿರುವಂಥ ದುಡ್ಡನ್ನು ಪೂಜೆ ಸಾಮಾನು ತೊಗೊಬರ್ತೀವಿ. ಸಂಜೆಗೆ ಏನಾದರೂ ಗಂಧ ಕಡ್ಡಿ ಆಗಿರ್ಬೋದು ಅಥವಾ ಬಾಳೆಹಣ್ಣು ಆಗಿರ್ಬೋದು, ಆ ರೀತಿ ಪೂಜೆ ಸಾಮಾನು ತೊಗೊಬರ್ತೀವಿ. ಇಲ್ಲ ಅಂತಂದರೆ ನಾವು ತಿರುಪತಿಗೆ ನೆಕ್ಸ್ಟು ಮಂತ್ ಪ್ಲ್ಯಾನ್ ಇತ್ತು. ತಿರುಪತಿಗೆ ಹೋದಾಗ ಹುಂಡಿಗೆ ಹಾಕೋಣ ಅಂದ್ಬಿಟ್ಟು ಆ ದುಡ್ಡನ್ನ ಹಂಗೆ ಎತ್ತಿಟ್ಕೊಂಡ್ವಿ. ಲಾಸ್ಟ್ ಟೈಮ್ ನಾವು ಇದರಲ್ಲಿ ಬಾಳೆಹಣ್ಣು ತೊಗೊಬಂದಿದ್ವಿ. ನೋಡಿ, ಇಲ್ಲಿ ಆಲ್ರೆಡಿ ಎಲ್ಲ ಚಿಕನ್ ಎಲ್ಲ ತೊಗೊಬಂದು, ಚಿಕನ್ ಮಟನ್ ತೊಗೊಬಂದು ಕಬಾಬ್ಗೆ ಸಪ್ರೇಟು, ಫ್ರೈಗೆ ಸಪ್ರೇಟು ಅಂತ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಕಬಾಬ್ಗೆ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಹಾಗೆ ಮಟನ್ ಕೂಡ ಒಗ್ಗರಣೆ ಹಾಕ್ತಿದ್ರು. ಮಟನ್ ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಅದರಿಂದ ಮಟನ್ನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾರೆ. ಇದೇ ರೀತಿ ನೀವು ಸಪ್ರೇಟ್ ಸಪ್ರೇಟ್ ಚಿಕನ್ನ ಕಬಾಬ್ಗೆ ಸಪ್ರೇಟು, ಹಾಗೆ ಬಿರಿಯಾನಿ ಮಾಡಿದ್ರೆ ಬಿರಿಯಾನಿಗೆ ಸಪ್ರೇಟ್, ಆ ರೀತಿ ಎತ್ತಿಟ್ಕೊಂಡ್ರೆ ಪೀಸ್ಗಳು ಚೆನ್ನಾಗಿ ಸಿಗುತ್ತೆ. ಬಿರಿಯಾನಿಗೆ ಅಷ್ಟು ಪೀಸಸ್ ಬೇಕಾಗಿರೋದಿಲ್ಲ, ಹಾಗೆ ಕಬಾಬ್ಗೆ ಸ್ವಲ್ಪ ಚೆನ್ನಾಗಿರೋ ಪೀಸಸ್ ಬೇಕು. ಅದರಿಂದ ಸ್ವಲ್ಪ ನಾವು ಸಪ್ರೇಟ್ ಮಾಡ್ಕೊಳ್ತೀವಿ. ನೋಡಿ, ಮಟನ್ ಚೆನ್ನಾಗಿ ನೀರೆಲ್ಲ ಸುಂಡಿದ ನಂತರ ನಾವು ಮಸಾಲ ಹಾಕಿ, ಮಸಾಲೆ ಸ್ವಲ್ಪ ಮಟನ್ಗೆ ಇಳಿದ ನಂತರ ನಾವು ನೀರು ಹಾಕ್ಕೊಳ್ತೀವಿ. ಆದಷ್ಟು ಬಿಸಿನೀರು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಸ್ವಲ್ಪ ಎಲ್ಲ ಅಂಟ್ಕೊಬಿಟ್ಟಿದ್ದೀವಿ, ದಯವಿಟ್ಟು ಕ್ಷಮಿಸಿ. ಹಬ್ಬ ಮಾಡ್ತಿದ್ದೀವಿ ಅನ್ನೋದ್ರ ಇದೆಲ್ಲ ಸಾಮಾನ್ಯವಾಗಿರುತ್ತೆ.
ಹೋಗು.
ಹಾಯ್, ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಮ್ಮ, ಏನು ಮಾಡ್ತಿದ್ದೀರಾ?
ಗೋವಿಂದನಿಗೋಗಿರೋ ಅಕ್ಕಿ ಅನ್ನ ಮಾಡ್ತಾ ಇದೀವಿ ಪ್ರಸಾದಕ್ಕೆ.
ಹಾಂ, ಸರಿ.
ಅನ್ನ ಮಾಡ್ತಾ ಇದೀವಿ.
ಏನೇನು ಐಟಮ್ ಮಾಡಿದ್ದೀರಾ ತೋರಿಸಿ.
ಮಟನ್ ಸಾರು.
ನೋಡಿ, ಮಟನ್ ಸಾರು ಹೆಂಗಾಗಿದೆ.
ಮಟನ್ ಸಾರು ಮಾಡಿದ್ವಿ. ಇದು ಗೊಜ್ಜು, ಕಾಳು ಗೊಜ್ಜು, ಇದು ಗೊಜ್ಜು ಮಾಡಿದ್ದೀವಿ.
ಕಾಳುಗೊಜ್ಜು,
ಚಿಕನ್ ಫ್ರೈ ಇದೆ, ಚಿಕನ್ ಫ್ರೈ ಮಾಡಿದ್ದೀವಿ.
ಚಿಕನ್ ಫ್ರೈ ನೋಡಿ ಎಷ್ಟು ಯಮ್ಮಿಯಾಗಿದೆ. ಇದು
ಕಬಾಬು ಹಾಕ್ತಾ ಇದೀವಿ ಇವಾಗ.
ಕಬಾಬ್ಗೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಇದು ಮೊಟ್ಟೆ,
ಇಟ್ಟಿದ್ದೀವಿ.
ಮೊಟ್ಟೆನೂ ಬೇಯಿಸಿಟ್ಟಿದ್ದೀವಿ.
ಎಲ್ಲ ವೆರೈಟೀಸು ರೆಡಿ ಆಗಿದೆ.
ಹಾಂ, ಏನು ಮುದ್ದೆ ಒಂದು ಮಾಡಬೇಕು.
ಇವಾಗ ಕಬಾಬ್ಗೆ ಹಾಕ್ತಾಯಿದ್ದೀವಿ. ಎಣ್ಣೆ ಕಾಯ್ದೈತಾ?
ಹಾಂ, ಕಾಯ್ದೈತೆ, ಹಾಕ್ತೀನಿ.
ಇಲ್ಲಿ ಈರುಳ್ಳಿ ಸೌತೆಕಾಯಿನೂ ಕೂಡ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕಬಾಬ್ ಹಾಕ್ತಾಯಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾಯ್ದ್ಮೇಲೆ ಕಬಾಬ್ ಹಾಕಬೇಕು, ಇಲ್ಲಾಂದ್ರೆ ತಲೆ ಇಟ್ಬಿಡುತ್ತೆ ಅದು.
ಹಾಂ,
ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನೀವು ಹಸಿ ಇದ್ದಾಗಲೇ ಎತ್ಬಿಟ್ರೆ ಅದು ಫುಲ್ಲು ಮಸಾಲೆ ಎಲ್ಲ ಎಣ್ಣೆ ಒಳಗಡೆ ಬಿಟ್ಕೊಬಿಡುತ್ತೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನೀವು ತಿರುವಾಕೋಬೇಕು. ಅದು ನಿಮಗೆ ಕಬಾಬ್ ಮಾಡುವಂಥ ಟಿಪ್ಸು. ಆಫ್ ಮಾಡಿ ನೋಡಿ, ಕಬಾಬ್ ಬೇಯ್ತಾ ಇದೆ.
ಟೈಮ್ ಇಷ್ಟು ಮಾಡಬೇಡ್ರಿ ಅಂತ ನಮಗೆ ಅವನೇ ಕೇಳ್ಕೊತಾನೆ, ನಿಮ್ಮಂಗೆ ಎಷ್ಟು ಜನ ಅವ್ರೆ, ಟೈಮ್ ವೇಸ್ಟ್ ಮಾಡ್ರಿ ಅಂತಾನೆ.
ಆಲ್ಮೋಸ್ಟ್ ಎಲ್ಲ ರೆಸಿಪಿನೂ ಕೂಡ ರೆಡಿ ಆಗಿದೆ.
ನಾನು ಅದರಿಂದ ಏನು ಹಿಂಸೆ ಮಾಡಿ ಮಾಡಿ ತಗೊಂಡಿದ್ದು ಇಲ್ಲ ಅಂದ್ರೆ
ವಾವ್, ನಮ್ಮನೆ ಶ್ರಾವಣ ಎಷ್ಟು ಚೆನ್ನಾಗೈತಲ್ವಾ?
ಅವನ ಮನೆಗೆ ಹೋಗಲ್ಲ ಡಾಕ್ಟ್ರ್, ಅಷ್ಟು ಇದು
ನೋಡಿ, ಎಲ್ಲರೂ ಇಲ್ಲೇ ಬಂದಿದ್ದಾರೆ.
ಊಟ ಇಲ್ಲ ಏನಿಲ್ಲ,
ಬಿಜಿ ಆಗೋರೆಲ್ಲರೂ ಮಾತಾಡೋದ್ರಲ್ಲಿ. ಹಾಯ್ ಹಾಯ್,
ಅಷ್ಟು ಒಳ್ಳೆ ಫೇಮಸ್ ಡಾಕ್ಟರ್.
ಇದು ಚಿರು ಅಂತ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ, ಸೊಂಟ ಆಪರೇಷನ್ ಆಗ್ಬಿಟ್ಟು ನಿನ್ನ ನಡ್ಸಿ.
ನೋಡಿ, ಇದು ಗುಂಡ್ಗೆಕಾಯಿ ಅಂತ. ಅದೇ ಮಟನಲ್ಲಿ ಬರುತ್ತಲ್ಲ ಅದು ಇದು. ಇದಕ್ಕೆ ಮಸಾಲ ಹಾಕಿ ಉಪ್ಪು ಖಾರ ಹಾಕಿ ಸ್ವಲ್ಪ ಸ್ಟೌವಲ್ಲಿ ಅಥವಾ ನೀವು ಒಲೆ ಇದ್ದರೆ ಒಲೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಶ್ರಾವಣಕ್ಕೆ ಹಾಗೆ ಪಕ್ಷಕ್ಕೆ ಕಂಪಲ್ಸರಿ ಇದನ್ನ ಇಕ್ಕೇ ಇಡ್ತೀವಿ.
ನೋಡಿ, ಅಡುಗೆ ಎಲ್ಲ ಆಗಿ ಆಯಿತು. ಇವಾಗ ಸಂಜೆ ವಿಡಿಯೋ ಇದು. ಸಂಜೆ ನಮ್ಮ ಅಕ್ಕ ಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ಏನು ಬೇಕೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಮೊದಲಿಗೆ ಆ ಜಾಗ ನೀಟಾಗಿ ಒರೆಸಿ, ಹಾಗೆ ಅದಕ್ಕೆ ರಂಗೋಲಿ ಬಿಟ್ಟು ಅದಕ್ಕೆ ಮಣೆ ಹಾಕಿ, ಮಣೆ ಮೇಲ್ಗಡೆ ಸ್ವಲ್ಪ ಪಂಚೆ ಹಾಕಿ, ಒಂದು ಪಂಚೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಬೇಕು. ಕಳಶ ಇಡಬೇಕು, ಅದರಿಂದ ಅಕ್ಕಿ ಹಾಕಬೇಕು. ಇವಾಗ ಕಳಶಕ್ಕೆಲ್ಲ ಬಿಳಿ ನಾಮ ಇಡ್ತಿದ್ದೀವಿ ನಾವು. ಬಿಳಿ ನಾಮ ಇಟ್ಟ ನಂತರ ನಾವು ಎಲೆ 5 ಎಲೆ ಇಡ್ತೀವಿ. 5 ಎಲೆ ಇಲ್ಲ 9 ಎಲೆ ಆ ರೀತಿ ಇಡಬೇಕು. ಅದಾಗಿದ ನಂತರ ಹೂವು ಮುಡಿಸ್ತೀವಿ ಕಳಶಕ್ಕೆ. ಆ ಕಡೆ ಈ ಕಡೆ ದೀಪಗಳು ಕೂಡ ಅರೇಂಜ್ ಮಾಡ್ಕೊಂಡಿದ್ದೀವಿ. ಈ ರೀತಿ ನೀವು ಅರೇಂಜ್ ಮಾಡ್ಕೊಂಡಿದ್ರೆ ದಾಸಪ್ಪರು ಬಂದ ತಕ್ಷಣ ಬೇಗ ಪೂಜೆ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಅವ್ರು ಬಂದು ಮಾಡೋಷ್ಟೊತ್ತಿಗೆ ಅದೇ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಮಗೂ ವೇಸ್ಟ್ ಆಗುತ್ತೆ, ಅವ್ರಿಗೂ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ದಾಸಪ್ಪರು ಬಂದ ತಕ್ಷಣವೇ ನಾವು ಬಾಗಿಲಲ್ಲೇ ನಾವು ಕಾಲಿಗೆ ನೀರು ಹಾಕಿ ಕಾಲು ತೊಳಿತೀವಿ. ನಾವು ಮೊದಲೇ ಪೂಜೆಗೆಲ್ಲ ರೆಡಿ ಮಾಡಿ ಇದ್ದಿದ್ದರಿಂದ ದಾಸಪ್ಪರು ಬಂದ ತಕ್ಷಣವೇ ದೇವರಿಟ್ಟು ದೇವ್ರಿಗೆ ಹೂವು ಇಟ್ಕೊಂಡು ಅದಾದ ನಂತರ ನಾಮ ಎಲ್ಲರಿಗೂ ಫಸ್ಟು ನಾಮ ಇಡ್ತಾರೆ. ನಾಮ ಇಟ್ಟ ನಂತರ ಅವರು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಇಲ್ಲ ನೀವು ಮೊದಲೇ ರೆಡಿ ಮಾಡ್ಕೊಂಡಿಲ್ಲ ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮದೆಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ 6:30 6 o'clock ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ಏನಿಲ್ಲ, ಎಡೆ ಇಡೋದೊಂದೇ ಬಾಕಿ ಇರುತ್ತೆ ಅಷ್ಟೇ. ಬೇಗನೆ ಮಾಡ್ಕೊಂಡ್ಬಿಡ್ತೀವಿ ನಾವು ಶ್ರಾವಣ ದಿವಸ. ಇಲ್ಲಿ ಇವರು ನಾಮ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬರು ನಮ್ಮ ಕಡೆ ಇಕ್ಕಿಸ್ಕೊತೀವಿ ನಾಮನ. ಅದೊಂಥರ ಶ್ರಾವಣಕ್ಕೆ ಒಂದು ಕಳೆ ಬರುತ್ತೆ. ನಾವು ಮನೇಲಿ ನಮ್ಮ ಹಣೆಲಿ ನಾಮ ನೋಡ್ತಿದ್ದಂಗೆ ತುಂಬಾ ಖುಷಿಯಾಗುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ ಅದು. ನೋಡಿ, ಇದು ಅಚ್ಚು ಏನು ಮಾಡ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿ ನೋಡ್ತಾವನೆ. ನಮ್ಮನೇಲಿ ಜನ ತುಂಬಾ ತುಂಬಾ ಇರ್ತೀವಿ. ಅದರಿಂದ ಹಬ್ಬಗಳು ಅಂದರೆ ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ ಯಾವುದೇ ಹಬ್ಬ ಮಾಡಿದ್ರು. ನಾವು ಇಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ನಾಮ ಇಕ್ಕಿಸ್ಕೊಳ್ತಾ ಇದ್ದೀವಿ. ನಮ್ಮನೆ ಸ್ವಲ್ಪ ಜಾಸ್ತಿ ಜನ ಇದ್ದಿದ್ದರಿಂದ ನಾಮ ಇಕ್ಸ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಟೈಮ್ ಹಾಗೆ ಹೋಗಿತ್ತು. ಮಕ್ಳಿಗಂತೂ ತುಂಬಾ ಖುಷಿ ನಾಮ ಇಕ್ಸ್ಕೊಳ್ಳೋದು ಅಂದರೆ. ನೋಡ್ತಿರ್ಬೋದು ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ಅಂತ. ನಾವು ಬೆಳಗ್ಗೆ ಮಾತ್ರ ಪೂಜೆ ಮಾಡಿಕೊಂಡು ದೇವ್ರ ಮನೇಲಿ ಎಡೆ ಇಟ್ಕೊಳ್ಳೋದಷ್ಟೇ. ಸಂಜೆ ಬಂದು ಏನಿದ್ರು ಇವರೇ ಎಡೆ ಇಡೋದು, ಹಾಗೆ ಇವರೇ ಪೂಜೆ ಮಾಡೋದು. ಸಂಜೆ ನಾವು ಮನೇಲಿ ದೀಪ ಹಚ್ಚೋದಿಲ್ಲ, ಬೆಳಗ್ಗೆನೇ ಹಚ್ಚಿರ್ತೀವಲ್ಲ. ಸಂಜೆ ನಾನ್ ವೆಜ್ ಎಲ್ಲ ಮುಟ್ಟಿರೋದ್ರಿಂದ ನಾವು ದೇವ್ರ ಮನೆಗೆ ಹೋಗೋದಿಲ್ಲ. ನಾನು ಕೂಡ ನಾಮ ಇಕ್ಕಿಸ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಮನೇಲಿ ನಾಮ ಇಕ್ಕಿಸ್ಕೊಳ್ತಾರೆ, ಅದು ನಮ್ಮ ಪದ್ಧತಿ. ಇವಾಗ ನಾಮ ಇಡ್ಸ್ಕೊಂಡು ಎಲ್ಲ ಪೂಜೆಗೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ದಾಸಪ್ಪವ್ರ ಮನೆಗೆ ಬಂದಾಗ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಬಾನ್ಕಿ ಊದ್ತಾರೆ ಗೊತ್ತಾ, ಆ ಸೌಂಡಂತೂ ಮನೆಗೆ ತುಂಬಾ ಒಳ್ಳೆಯದು. ನೋಡಿ, ಎಲ್ಲರೂ ಇದೇ ರೀತಿ ನಾಮ ಇಡ್ಸ್ಕೊಂಡ್ವಿ. ಪೂಜೆ ಎಲ್ಲ ಆಗಿದ ನಂತರ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಇದು ಕಂಪ್ಲೀಟ್ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಕೊನೆಯವರೆಗೂ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ನಿಮಗೆಲ್ಲೂ ಬೋರ್ ಆಗೋದಿಲ್ಲ.
ರವಿ, ಚೆನ್ನಾಗೇ ಉಸ್ತಿ ಹೋಗು.
ಹಾ, ರೂಢಿ ಆಗಿದೆ.
ಎಲ್ಲ ರೂಢಿ ಆಗದೆ.
ರೂಢಿ ಆಗೈತೆ ಅದೆಲ್ಲ.
ಹಂಗೆ ಝೂಮಿಂದ ಅಷ್ಟೇ ಇರ್ತದೆ.
ಅದೇನೋ ಮುಚ್ಕೋಬೇಕೇನೋ ನೋಡು.
ಹಾ, ಹಂಗೆ.
ಪೂಜೆ ಮಾಡಿದ ನಂತರ ಅವರೊಂದು ಅಕ್ಷಯ ಪಾತ್ರೆ ತಂದಿರ್ತಾರೆ. ಆ ಅಕ್ಷಯ ಪಾತ್ರೆಗೆ ನಮ್ಮ ಕೈಲಿ 3 ಬೊಕ್ಸೆಯಷ್ಟು ಅಕ್ಕಿ ಹಾಕಬೇಕು. 3 ಬೊಕ್ಸಲ್ಲಿ ಎಷ್ಟು ಬರುತ್ತೆ ಅಷ್ಟು ಅಕ್ಕಿ ಹಾಕಬೇಕು. ತುಂಬಾ ಒಳ್ಳೆಯದು. ನಾವು ಪ್ರತಿ ವರ್ಷವೂ ಕೂಡ ಅದೇ ನಿಯಮನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ನಿಮ್ಮಲ್ಲಿ ಯಾವ ರೀತಿ ಮಾಡ್ತೀರಾ ನೀವು ಅನ್ನೋದನ್ನು ತಪ್ಪದೇ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ.
ಈ ಕಡೆ.
ನೋಡಿ, ಇಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಅಡುಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನಾನು ಕೂಡ ಕುತ್ಕೊಂಡು ಊಟ ಮಾಡಿದೆ. ಅಡುಗೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಹಾಗೆ ಬೆಳಗ್ಗೆಗೆ ತಿಂಡಿ ಏನು ಮಾಡೋದು ಅಂದ್ಕೊಂಡು ನಾವು ಬೆಳಗ್ಗೆನೇ ಇಡ್ಲಿಗೆ ನೆನೆಸ್ಬಿಟ್ಟಿದ್ವಿ. ಹೆಂಗಿದ್ರು ಮಟನ್ ಸಾರು ಇರುತ್ತಲ್ವ, ಮಟನ್ ಸಾರಿಗೆ ಇಡ್ಲಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಕೊಂಡು ಮೊದಲೇ ಇಡ್ಲಿಗೆ ನೆನೆಸಿದ್ವಿ.
ಅಕ್ಕಿ ಎಷ್ಟು ಗ್ಲಾಸಮ್ಮ? ಉದ್ದಿನಬೇಳೆ? ಇದು ಅವಲಕ್ಕಿ ಎಷ್ಟು ಹಾಕಿ ಇದಕ್ಕೆ?
ಹಾಗೆ ಉದ್ದಿನಬೇಳೆನೂ ಕೂಡ ಅರ್ಧ ಕೆಜಿ ಹಾಕ್ಕೊಂಡು ನೆನೆಸ್ಬಿಟ್ಟು ರುಬ್ಬಿಸ್ಕೊಬಂದಿದ್ದೀವಿ ನೋಡಿ. ಜಾಸ್ತಿ ಇದ್ರೆ ನಾವು ಮಿಷಿನ್ ಕೊಡ್ತೀವಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಬಿಡಿ. ಇಡ್ಲಿ ಬ್ಯಾಟರ್ ರೆಡಿ ಆಗಿರುತ್ತೆ. ಬೆಳಗ್ಗೆ ಮಟನ್ ಸಾರು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಶ್ರಾವಣ ಹೇಗಿರುತ್ತೆ, ಯಾರ್ಯಾರು ಬಂದಿರ್ತಾರೆ, ಏನೇನು ಮಾಡ್ತೀವಿ ನಾವು ಶ್ರಾವಣ ದಿವಸ ಅಂತ ನೋಡಿದ್ರಲ್ಲ.
ಬಿಡು, ಕಲ್ಸಿ ನಾನು.
ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ Kavana's Vlogs ಎನ್ನುವಂಥ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.